ನಮಸ್ಕಾರಗಳು. ದಿನ 2. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ 1997. ಅಧ್ಯಾಯ 1. ಪ್ರಾರಂಭಿಕ. ಕಲಂ 2. ಪರಿಭಾಷೆಗಳು. ಕಲಂ 2 ಕೆ. ಕೊರತೆ ಎಂದರೆ ಆದಾಯವನ್ನು ಮೀರಿದ ನಿವ್ವಳ ಹೆಚ್ಚಿನ ವೆಚ್ಚ. ಕಲಂ 2 ಕೆ 1. ಡೆಲಿಗೇಟ್ ಎಂದರೆ ಇತರ ಸಹಕಾರಿಗಳಲ್ಲಿ ಒಂದು ಸಹಕಾರಿಯನ್ನು ಪ್ರತಿನಿಧಿಸುವ ಅಂಥ ಸಹಕಾರಿಯ ಒಬ್ಬ ಸದಸ್ಯ. ಕಲಂ 2 ಕೆ 2. ಠೇವಣಿ ವಿಮಾ ನಿಗಮ ಎಂದರೆ ಠೇವಣಿ ವಿಮಾ ಮತ್ತು ಸಾಲ ಖಾತರಿ ನಿಗಮ ಅಧಿನಿಯಮ 1961 ರ 3ನೇ ಪ್ರಕರಣದ ಅಡಿಯಲ್ಲಿ ಸ್ಥಾಪಿತವಾದ ಠೇವಣಿ ವಿಮಾ ಮತ್ತು ಸಾಲ ಖಾತರಿ ನಿಗಮ. ಕಲಂ 2 ಎಲ್. ನಿರ್ದೇಶಕ ಎಂದರೆ ಮಂಡಳಿಯ ಚುನಾಯಿತನಾದ ಅಥವಾ ಸಹ ಆಯ್ಕೆ ಮಾಡಿಕೊಳ್ಳಲಾದ ಸದಸ್ಯ. ಕಲಂ 2 ಎಲ್ 1. ಸಹಕಾರಿ ಲೆಕ್ಕಪರಿಶೋಧನಾ ನಿರ್ದೇಶಕ ಎಂದರೆ ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ 1959 ರ 2ನೇ ಪ್ರಕರಣದ ಎ 4 ಖಂಡದಲ್ಲಿ ಪರಿಭಾಷಿಸಲಾದ ಸಹಕಾರಿ ಲೆಕ್ಕಪರಿಶೋಧನಾ ನಿರ್ದೇಶಕ. ಕಲಂ 2 ಎಂ. ಸಂಯುಕ್ತ ಸಹಕಾರಿ ಎಂದರೆ 53ನೇ ಪ್ರಕರಣದ ಅಡಿ ರಚಿತವಾದ ಸಂಯುಕ್ತ ಸಹಕಾರಿ. ಕಲಂ 2 ಎನ್. ಆರ್ಥಿಕ ನೆರವು ನೀಡುವ ಏಜೆನ್ಸಿ ಎಂದರೆ ಒಂದು ಸಹಕಾರಿ ಅಥವಾ ವಾಣಿಜ್ಯ ಬ್ಯಾಂಕ್ ಮತ್ತು ಇದು ಒಂದು ಸಹಕಾರಿಗೆ ಹಣಕಾಸು ನೆರವು ನೀಡುವ ಇತರ ಯಾವುದೇ ನಿಕಾಯ ಅಥವಾ ನಿಗಮ ಅಥವಾ ಹಣಕಾಸು ಸಂಸ್ಥೆಯನ್ನು ಒಳಗೊಳ್ಳುತ್ತದೆ. ಕಲಂ 2 ಓ. ಸಹಕಾರಿಯ ಸಂಬಂಧದಲ್ಲಿ ಸಾಮಾನ್ಯ ನಿಕಾಯ ಎಂದರೆ 23ನೇ ಪ್ರಕರಣದ ಮತ್ತು 53ನೇ ಪ್ರಕರಣದ ಅಡಿ ಸಹಕಾರಿಯ ಎಲ್ಲ ಸದಸ್ಯರ ಸಾಮಾನ್ಯ ನಿಕಾಯ ಮತ್ತು ಇದು ಸದಸ್ಯರ ಪ್ರಾತಿನಿಧಿಕ ಸಾಮಾನ್ಯ ನಿಕಾಯವನ್ನು ಒಳಗೊಳ್ಳುತ್ತದೆ. ಕಲಂ 2 ಪಿ. ಸಾಮಾನ್ಯ ಸಭೆ ಎಂದರೆ ಸಹಕಾರಿಯ ಅಥವಾ ಸಂಯುಕ್ತ ಸಹಕಾರಿಯ ಸದಸ್ಯರ ಸಾಮಾನ್ಯ ನಿಕಾಯದ ಸಭೆ. ಕಲಂ 2 ಕ್ಯೂ. ಸರ್ಕಾರ ಎಂದರೆ ರಾಜ್ಯ ಸರ್ಕಾರ. ಕಲಂ 2 ಕ್ಯೂ 1. ವಿಮೆ ಮಾಡಲಾದ ಬ್ಯಾಂಕ್ ಎಂದರೆ ಠೇವಣಿ ವಿಮಾ ಮತ್ತು ಸಾಲ ಖಾತರಿ ನಿಗಮ ಅಧಿನಿಯಮ 1961 ರ 2ನೇ ಪ್ರಕರಣದ ಐ ಖಂಡದಲ್ಲಿ ಅದಕ್ಕೆ ಕೊಡಲಾದ ಅರ್ಥವನ್ನೇ ಹೊಂದಿರುವ ಒಂದು ಸಹಕಾರಿ ಬ್ಯಾಂಕ್. ಕಲಂ 2 ಆರ್. ಸದಸ್ಯ ಎಂದರೆ ಒಂದು ಸಹಕಾರಿಯು ನೋಂದಣಿಯಾಗುವ ಮೊದಲು ಷೇರು ಬಂಡವಾಳದ ಬಗ್ಗೆ ವಂತಿಗೆ ನೀಡಿರುವ ವ್ಯಕ್ತಿ ಮತ್ತು ಇದರಲ್ಲಿ ಅಂಥ ನೋಂದಣಿಯ ತರುವಾಯ ಅಧಿನಿಯಮ, ನಿಯಮ ಮತ್ತು ಉಪವಿಧಿಗಳ ಅನುಸಾರ ಸದಸ್ಯತ್ವ ಪಡೆದುಕೊಳ್ಳಲಾದ ಒಬ್ಬ ವ್ಯಕ್ತಿ ಒಳಗೊಳ್ಳುತ್ತಾನೆ ಮತ್ತು ಒಬ್ಬ ನಾಮಮಾತ್ರ ಸದಸ್ಯನನ್ನು ಒಳಗೊಳ್ಳುತ್ತದೆ. ಕಲಂ 2 ಆರ್ 1. ರಾಷ್ಟ್ರೀಯ ಬ್ಯಾಂಕ್ ಎಂದರೆ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ರಾಷ್ಟ್ರೀಯ ಬ್ಯಾಂಕ್ ಅಧಿನಿಯಮ 1981 ರ ಅಡಿಯಲ್ಲಿ ರಚಿತವಾದ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ರಾಷ್ಟ್ರೀಯ ಬ್ಯಾಂಕ್. ಕಲಂ 2 ಎಸ್.
ಪದಾಧಿಕಾರಿ ಎಂದರೆ ಅಧ್ಯಕ್ಷ ಅಥವಾ ಸಭಾಪತಿ, ಉಪಾಧ್ಯಕ್ಷ ಅಥವಾ ಉಪಸಭಾಪತಿ, ಆಡಳಿತಗಾರ ಮತ್ತು ಸಮಾಪಕ ಮತ್ತು ಇದರಲ್ಲಿ ಉಪವಿಧಿಗಳ ಅನುಸಾರ ಪದಾಧಿಕಾರಿಯ ಅಧಿಕಾರಗಳನ್ನು ಚಲಾಯಿಸಲು ಅಧಿಕೃತಗೊಳಿಸಲಾದ ಮಂಡಳಿಯ ಸದಸ್ಯ ಅಥವಾ ನೌಕರನಲ್ಲದ ಇತರ ಯಾವೊಬ್ಬ ವ್ಯಕ್ತಿ ಒಳಗೊಳ್ಳುತ್ತಾನೆ. ಕಲಂ 2 ಟಿ. ಪ್ರಾಥಮಿಕ ಸಹಕಾರಿ ಎಂದರೆ ಯಾವ ಸಹಕಾರಿಯ ಸದಸ್ಯತ್ವವನ್ನು ಬೇರೊಂದು ಸಹಕಾರಿಗೆ ನೀಡಲಾಗುವುದಿಲ್ಲವೋ ಆ ಸಹಕಾರಿ. ಕಲಂ 2 you. Registrar ಎಂದರೆ ಸಹಕಾರಿಗಳ ರಿಜಿಸ್ಟ್ರಾರನ ಪ್ರಕಾರ್ಯಗಳನ್ನು ನೆರವೇರಿಸಲು ಮೂರನೇ ಪ್ರಕರಣದ ಅಡಿಯಲ್ಲಿ ನೇಮಕಗೊಂಡ ಒಬ್ಬ ಸರ್ಕಾರಿ ಅಧಿಕಾರಿ ಮತ್ತು ಇದರಲ್ಲಿ ಈ ಅಧಿನಿಯಮದ ಅಡಿಯಲ್ಲಿ ರಿಜಿಸ್ಟ್ರಾರನ ಎಲ್ಲ ಅಥವಾ ಯಾವುದೇ ಅಧಿಕಾರಗಳನ್ನು ಚಲಾಯಿಸುವಾಗ ಅವನಿಗೆ ನೆರವು ನೀಡಲು ನೇಮಕಗೊಂಡ ಸಹಕಾರಿಗಳ ಅಡಿಷನಲ್ ರಿಜಿಸ್ಟ್ರಾರ್, ಸಹಕಾರಿಗಳ ಜಂಟಿ ರಿಜಿಸ್ಟ್ರಾರ್, ಸಹಕಾರಿಗಳ ಉಪರಿಜಿಸ್ಟ್ರಾರ್ ಮತ್ತು ಸಹಕಾರಿಗಳ ಸಹಾಯಕ ರಿಜಿಸ್ಟ್ರಾರ್ ಇವರು ಒಳಗೊಳ್ಳುತ್ತಾರೆ ಮತ್ತು ಈ ಅಧಿನಿಯಮದ ಅಡಿ ರಿಜಿಸ್ಟ್ರಾರನ ಎಲ್ಲ ಅಥವಾ ಯಾವುದೇ ಅಧಿಕಾರಗಳು ಪ್ರದತ್ತವಾದ ಯಾವೊಬ್ಬ ಇತರ ವ್ಯಕ್ತಿ ಒಳಗೊಳ್ಳುತ್ತಾನೆ. ಕಲಂ 2 ಯು 1. ಪ್ರತಿನಿಧಿ ಎಂದರೆ ಪ್ರಾಥಮಿಕ ಅಥವಾ ಮಾಧ್ಯಮಿಕ ಸಹಕಾರಿಗಳ ಬಿಡಿ ಸದಸ್ಯರ ಗುಂಪಿನಿಂದ ಅವರನ್ನು ಪ್ರತಿನಿಧಿಸಲು ಈ ಅಧಿನಿಯಮದ ಮತ್ತು ಅದರ ಅಡಿಯಲ್ಲಿ ರಚಿಸಲಾದ ನಿಯಮಗಳ ಮತ್ತು ಉಪವಿಧಿಗಳ ಅನುಸಾರವಾಗಿ ಪ್ರಾತಿನಿಧಿಕ ಸಾಮಾನ್ಯ ನಿಕಾಯದ ಸಭೆಯಲ್ಲಿ ಆ ಗುಂಪನ್ನು ಪ್ರತಿನಿಧಿಸಲು ಮತ್ತು ಅವರ ಪರವಾಗಿ ಭಾಗವಹಿಸಲು ಚುನಾಯಿತನಾದ ಒಬ್ಬ ವ್ಯಕ್ತಿ. ಕಲಂ 2 ಯು 2. ಪ್ರಾತಿನಿಧಿಕ ಸಾಮಾನ್ಯ ನಿಕಾಯ ಎಂದರೆ ಒಂದು ಪ್ರಾಥಮಿಕ ಅಥವಾ ಮಾಧ್ಯಮಿಕ ಸಹಕಾರಿಯ ಎಲ್ಲಾ ಪ್ರತಿನಿಧಿಗಳು. ಕಲಂ 2 ಯು 3. ಪ್ರಾತಿನಿಧಿಕ ಸಾಮಾನ್ಯ ಸಭೆ ಎಂದರೆ ಈ ಅಧಿನಿಯಮದ ಮತ್ತು ಅದರ ಅಡಿಯಲ್ಲಿ ರಚಿಸಲಾದ ನಿಯಮಗಳ ಹಾಗೂ ಉಪವಿಧಿಗಳ ಉಪಬಂಧಗಳಿಗೆ ಅನುಸಾರವಾಗಿ ಕರೆದ ಮತ್ತು ನಡೆಸಲಾದ ಪ್ರಾಥಮಿಕ ಅಥವಾ ಮಾಧ್ಯಮಿಕ ಸಹಕಾರಿಯ ಪ್ರತಿನಿಧಿಗಳ ಸಭೆ. ಕಲಂ 2 ವಿ. ರಿಸರ್ವ್ ಬ್ಯಾಂಕ್ ಎಂದರೆ ಭಾರತದ ರಿಸರ್ವ್ ಬ್ಯಾಂಕ್ ಅಧಿನಿಯಮ 1934 ರ ಅಡಿಯಲ್ಲಿ ರಚಿತವಾದ ಭಾರತದ ರಿಸರ್ವ್ ಬ್ಯಾಂಕ್. ಕಲಂ 2 ಡಬ್ಲ್ಯೂ. ಮಾಧ್ಯಮಿಕ ಸಹಕಾರಿ ಎಂದರೆ ಇನ್ನೊಂದು ಸಹಕಾರಿಯು ತನ್ನ ಸದಸ್ಯತ್ವ ಹೊಂದಲು ಅವಕಾಶ ಇರುವ ಒಂದು ಸಹಕಾರಿ. ಕಲಂ 2 ಡಬ್ಲ್ಯೂ 1. ರಾಜ್ಯಮಟ್ಟದ ಸಹಕಾರಿ ಎಂದರೆ ಇಡೀ ರಾಜ್ಯದ ಕಾರ್ಯಕ್ಷೇತ್ರವನ್ನು ಹೊಂದಿರುವ ಸಹಕಾರಿ. ಕಲಂ 2 ಎಕ್ಸ್. ಹೆಚ್ಚುವರಿ ಎಂದರೆ ವೆಚ್ಚವನ್ನು ಮೀರಿದ ಆದಾಯದ ನಿವ್ವಳ ಹೆಚ್ಚಳ. ಕಲಂ 2 ವೈ. ಒಕ್ಕೂಟ ಸಹಕಾರಿ ಎಂದರೆ 5ನೇ ಪ್ರಕರಣದ ಅಡಿಯಲ್ಲಿ ನೋಂದಾಯಿಸಲಾದ 20 ಅಥವಾ ಹೆಚ್ಚಿನ ಸಹಕಾರಿಗಳ ಒಂದು ಸಹಕಾರಿ. ತರಬೇತಿ ವಿಷಯಕ್ಕೆ ವಿರಾಮ. ಅಧ್ಯಾಯ 1. ಪ್ರಾರಂಭಿಕ ಮುಕ್ತಾಯ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.